ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ, ಈ ಬಜೆಟ್ನಲ್ಲಿ ಚೊಂಬು ಕೊಟ್ಟಿದ್ದಾರೆ ಅಂತ ಬಿಜೆಪಿ ಸರ್ಕಾರದ ವಿರುದ್ಧ, ಕೇಂದ್ರದ ವಿರುದ್ಧ, Nirmala Sitharaman ವಿರುದ್ಧ ಮುಗಿಬಿದ್ದಿರುವ Siddaramaiah ಗೆ ಶಾಕ್ ಕೊಟ್ಟ Nirmala Sitharaman ಮತ್ತು ಕೈಪಡೆಗೆ Modi ಕೊಟ್ಟಿರುವಂತಹ ಕೌಂಟರ್ ಹೇಗಿದೆ? ಕರ್ನಾಟಕಕ್ಕೆ ಮತ್ತು ಜನಕ್ಕೆ Modi ಸರ್ಕಾರ ಮೋಸ ಮಾಡ್ತಿದೆ ಅಂತ ಮುಗಿಬಿದ್ದಿರುವಂತಹ ಕೈಪಾಳ್ಯಕ್ಕೆ ದೊಡ್ಡ ಆಘಾತವನ್ನೇ ಕೊಟ್ಟಿದ್ದಾರೆ ಲೆಕ್ಕ ಇಟ್ಟು ಖುದ್ದು Modi. ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಸದಾ ನಡೀತಾ ಇರೋ ವಿಚಾರ. ಕರ್ನಾಟಕಕ್ಕೆ ಯಾರು ಏನು ಕೊಟ್ಟಿದ್ದಾರೆ, ಯಾರು ಕೊಟ್ಟಿಲ್ಲ ಅನ್ನೋದು ಸಂಬಂಧಪಟ್ಟಂತೆ ತೀವ್ರ ಜಟಾಪಟಿ ಆಗ್ತಿರುತ್ತೆ Siddaramaiah ಮತ್ತು Nirmala Sitharaman ನಡುವೆ. Siddaramaiah ಒಂದು ಲೆಕ್ಕ ಇಡ್ತಾರೆ, ಅದಕ್ಕೆ ಕೌಂಟರ್ ಆಗಿ Nirmala Sitharaman ಲೆಕ್ಕ ಇಡ್ತಾರೆ. ನೋಡ್ತಾ ಬಂದಿದೀವಲ್ಲ. ಈಗ ನೋಡಿ, ಈ ಬಜೆಟ್ ಬೆನ್ನಲ್ಲೇ ಆಕ್ರೋಶ ಸಿಡಿದಿದೆ. ಬಿಹಾರಕ್ಕಾದ್ರೆ ಕೊಟ್ಟಿದ್ದೀರಿ, ಸಹಜವಾಗಿ ಎಲೆಕ್ಷನ್ ಇದೆ, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಈ ಬಜೆಟ್ ಅಲ್ಲೂ ಬಿಹಾರಕ್ಕೆ ಕೊಡ್ಲಾಗಿದೆ. ಹಿಂದೆ ಆಂಧ್ರಾಗೂ ಚೆನ್ನಾಗಿ ಕೊಟ್ಟಿದ್ರು, ಕರ್ನಾಟಕಕ್ಕೆ ಏನು, ನಾವು ಇಷ್ಟು ಚೆನ್ನಾಗಿ GST ಕಟ್ತೀವಿ, ತೆರಿಗೆ ದೊಡ್ಡ ಪಾಲು ನಮ್ದಿದೆ, ನಮಗೇನು ಅನ್ನುವಂಥ ಪ್ರಶ್ನೆ ಸಹಜವಾಗಿದ್ದಿದೆ. ಇದರ ನಡುವೆ ಈಗ Siddaramaiah ಮತ್ತು ಕಾಂಗ್ರೆಸ್ ಸರ್ಕಾರದ ಅಸಲಿ ಬಂಡವಾಳ ಏನು ನಾವು ತೆರೆದಿಡ್ತೀವಿ ನೋಡಿ ಅಂತ Siddaramaiah ನವರ ವಿರುದ್ಧ Nirmala Sitharaman ಅವರು ಕೌಂಟರ್ ಕೊಟ್ಟಿದ್ದಾರೆ. ಇದೇ ಹೊತ್ತಲ್ಲಿ Modi ಇಟ್ಟಿರುವಂತಹ ಅಂಕಿಅಂಶ ಕೈಗೆ ಶಾಕ್ ಕೊಟ್ಟಿದೆ. ಒನ್ ಬೈ ಒನ್ ಎರಡು ವಿಚಾರ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಮೊದಲನೇದಾಗಿ, ಕರ್ನಾಟಕ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಬಿಹಾರಕ್ಕೆ ಕೊಟ್ಟಿದ್ದಾರೆ ನಮಗ್ ಕೊಟ್ಟಿಲ್ಲ ಅಂತ. ಕರ್ನಾಟಕಕ್ಕೆ ಅನ್ಯಾಯ ಮಾಡುವಂಥ ಮಾತೇ ಇಲ್ಲ. ಕರ್ನಾಟಕಕ್ಕೆ ಏನು ಸಿಗಬೇಕು ಅದನ್ನ ಕೊಟ್ಟೇ ಕೊಡ್ತೀವಿ ನಾವು ಅಂತ ಹೇಳಿದ್ದಲ್ಲದೆ ಇಲ್ಲಿನ ಗ್ಯಾರಂಟಿ ವಿಚಾರ ತೆಗಿತಾರೆ ಅವರು. ಉಚಿತ ಯೋಜನೆಗಳನ್ನ ಹೇಗೆ ಕೊಡಬೇಕು ಅಂತ ಕಾಂಗ್ರೆಸ್ಗೆ ಗೊತ್ತಿಲ್ಲ. ಉಚಿತ ಘೋಷಣೆಗಳನ್ನ ನಾವು ಕೂಡ ಕೊಟ್ಟಿದ್ದೀವಿ. ಬಿಜೆಪಿಯ ಸರ್ಕಾರ ಎಲ್ಲಿದೆಯೋ ಅಲ್ಲಿ ಯಾವ ರೀತಿ ಬಜೆಟ್ ಪ್ಲಾನಿಂಗ್ ಆಗಿದೆ ಅನ್ನೋದನ್ನ ನೋಡಿ. ಆದ್ರೆ ಕರ್ನಾಟಕದಲ್ಲಿ ಈಗ ಘೋಷಣೆ ಮಾಡ್ಕೊಳ್ಳೋ ಏನು 5 ಘೋಷಣೆಗಳನ್ನು ಮಾಡ್ಕೊಂಡಿದ್ದಾರೆ, ಅದನ್ನು ಈಡೇರಿಸೋದಕ್ಕೆ ದುಡ್ಡಿಲ್ಲ ಅನ್ನೋದು ಬಟಾ ಬಯಲಾಗಿದೆ. Nirmala Sitharaman ಅವರ ವಾಗ್ದಾಳಿ ಇದು. ಉಚಿತ ಯೋಜನೆಗಳಿಂದ ಆರ್ಥಿಕವಾಗಿ ತೀವ್ರ ಸಂಕಷ್ಟಕ್ಕೆ ಈಡಾಗಿದ್ದಾರೆ, ಅದಕ್ಕೆ ಅಂಕಿಅಂಶನೂ ಇದೆ. ನೀತಿ ಆಯೋಗ ಮೊನ್ನೆಯಷ್ಟೇ ಈ ಒಂದು ಕಳೆದ ವಾರದಲ್ಲಿ ಕೆಲವೇ ಕೆಲವು ದಿನಗಳ ಹಿಂದೆ ಆರ್ಥಿಕ ಆರೋಗ್ಯದ ಒಂದು ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಅದರಲ್ಲಿ ಕರ್ನಾಟಕ ಬಹಳ ಕೆಳಗಿಳಿದಿದೆ. ಕೆಲ ವರ್ಷಗಳ ಹಿಂದೆ ಬಹಳ ಒಳ್ಳೆ ಸ್ಥಾನವನ್ನು ಪಡೆದಿದ್ದಂತಹ ಕರ್ನಾಟಕ ಈ ಲಿಸ್ಟಲ್ಲಿ ತುಂಬಾನೇ ಕೆಳಗೆ ಕುಸಿದು ಹೋಗಿದೆ. ಒಡಿಶಾಗಿಂತಾನೂ ಬಹಳ ಕೆಟ್ಟದಾದ ಆರ್ಥಿಕ ಪರಿಸ್ಥಿತಿ ಇದೆ. ಉತ್ತರದ ಬೇರೆ ಬೇರೆ ರಾಜ್ಯಗಳು, ಬಿಮಾರು ರಾಜ್ಯಗಳು ಅಂತ ಕರೆಸ್ಕೊಳ್ಳೋ ರಾಜ್ಯಗಳಲ್ಲೇ ಆರ್ಥಿಕ ಶಿಸ್ತು, ಆರೋಗ್ಯ ಚೆನ್ನಾಗಿದೆ ಅಂತ ನೀತಿ ಆಯೋಗದ ಮೊನ್ನೆ ಅಷ್ಟು ರಿಲೀಸ್ ಆದಂತಹ ಆರ್ಥಿಕ ಆರೋಗ್ಯದ ಪಟ್ಟಿ ಕರ್ನಾಟಕದ ಜನಕ್ಕೆ ದೊಡ್ಡ ಶಾಕ್ ಕೊಡ್ತು. ಇದಕ್ಕೆ ಗ್ಯಾರಂಟಿನೂ ಒಂದು ಕಾರಣ ಇರುತ್ತೆ ಅನ್ನುವಂಥ ಚರ್ಚೆಗಳೆಲ್ಲ ಆಗ್ತಿರೋ ಹೊತ್ತಲ್ಲೇ Nirmala Sitharaman ಈ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಈಗ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ಇನ್ನು ಹಿಮಾಚಲ್ ಪ್ರದೇಶದಲ್ಲಿ ನೋಡಿದೀವಿ ನಾವು, ಅದೇ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಹಿಮಾಚಲ್ ಪ್ರದೇಶ, ಕರ್ನಾಟಕ. ಹಿಮಾಚಲ ಪ್ರದೇಶದಲ್ಲಿ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ರಿವರ್ಸ್ ಗೇರಲ್ಲಿ ಹೋಗ್ತಾ ಇದೆ ಹಿಮಾಚಲ ಪ್ರದೇಶ ಸರ್ಕಾರ. ನಾವು ಕೂಡ ರಿಪೋರ್ಟ್ ಮಾಡಿದ್ವಿ, ಸಂಬಳದಿಂದ ಹಿಡಿದು ಅಲ್ಲಿ ಪ್ರತಿಯೊಂದು ಈಗ ಗ್ಯಾರಂಟಿಯಲ್ಲೂ ಒಂದೊಂದೇ ಒಂದೊಂದೇ ಕತ್ರಿ ಬೀಳೋದಕ್ಕೆಲ್ಲ ಶುರುವಾಗಿದೆ. ಜನಕ್ಕೆ ನೀವಾಗೆ ಉಳ್ಳವರೆಲ್ಲ ಬಿಟ್ಟು ಬಿಡಿ ಅಂತ ಕರೆ ಕೊಟ್ಟಿರೋದು ಮುಖ್ಯಮಂತ್ರಿ ನೋಡಿದ್ದೀವಿ. ಕರ್ನಾಟಕ ಬಹಳ ಸುಸ್ಥಿತಿಯಲ್ಲಿರುವಂತಹ ರಾಜ್ಯ, ಅಂತಹ ರಾಜ್ಯವನ್ನ ಎಲ್ಲಿಗೆ ತಗೊಂಡು ಹೋಗಿ ನಿಲ್ಲಿಸಿದಿರಿ, ಸತ್ಯ ಹೇಳಿ ಅಂತ ಸವಾಲ್ ಹಾಕಿರೋದು. ಆರ್ಥಿಕ ಪರಿಸ್ಥಿತಿ ಇವತ್ತು ಎಂಥ ಸಂಕಷ್ಟದಲ್ಲಿದೆ ಕರ್ನಾಟಕದಲ್ಲಿ ಅಂತ ವಾಗ್ದಾಳಿ ನಡೆಸಿದ್ದಾರೆ. ನೀವೇನು ಮಾಡಿಬಿಟ್ಟಿದ್ರಿ ರಾಜ್ಯವನ್ನ? ನಾವು ಕೊಡೋ ಪಾಲನ್ನ ಖಂಡಿತ ಕೊಡ್ತೀವಿ, ಯಾವ ರಾಜ್ಯಕ್ಕೂ ಅನ್ಯಾಯ ಮಾಡಿಲ್ಲ. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಮಾಡಿಟ್ಟಿದೆ ಅನ್ನುವಂಥ ಸವಾಲನ್ನ ಹಾಕಿದ್ದಾರೆ. ವಿಧಾನಸಭೆ ಚುನಾವಣೆಗೆ ಸಜ್ಜಾಗಿರೋ ದೆಹಲಿಯಲ್ಲಿ ಬಿಜೆಪಿ ಭರ್ಜರಿ ಘೋಷಣೆ ಮಾಡಿದೆ, ಬೇರೆ ಬೇರೆ ಕಡೆಗಳಲ್ಲೂ ಬಿಜೆಪಿ ಗ್ಯಾರಂಟಿಯನ್ನ ಜಾರಿ ಮಾಡಿದೆ. ಆದ್ರೆ ನಮ್ಮ ಬಜೆಟ್ ಪ್ಲಾನಿಂಗ್ ಹೇಗಿದೆ, ನಾವು ಏನನ್ನು ಕೊಡಬಹುದು ಅಷ್ಟು ಮಾತ್ರ ಕೊಡ್ತೀವಿ. ಸಿಕ್ಕಿದ್ದೆಲ್ಲ ಘೋಷಣೆ ಮಾಡಿ ಈ ಜನರೇಷನ್ಗೆ ಉಚಿತವಾಗಿ ಕೊಟ್ಟಂಗೆ ತೋರಿಸಿ ಮುಂದಿನ ಜನರೇಷನ್ ತಲೆ ಮೇಲೆ ಅದನ್ನು ಹಾಕುವ ಹೊರೆಯನ್ನ ಹಾಕುವಂತಹ ಅತ್ಯಂತ ಬ್ಯಾಡ್ ಪ್ಲಾನಿಂಗ್ ಅನ್ನ ಕಾಂಗ್ರೆಸ್ ಅಧಿಕಾರದಲ್ಲಿರೋ ಕಡೆ ಮಾಡಿದೆ ಅಂತ ಈಗ ವಾಗ್ದಾಳಿ ನಡೆಸಿರೋದು. ದೊಡ್ಡ ದೊಡ್ಡ ಭರವಸೆಗಳು, ಕೈಲಾಗದ ಭರವಸೆಗಳನ್ನ ಕೈ ಕೊಟ್ಟು ಈಗ ಹೆಣಗಾಡ್ತಿದ್ದಾರೆ. ಉತ್ತಮ ಸ್ಥಿತಿಯಲ್ಲಿದ್ದ ರಾಜ್ಯಗಳು ಈಗ ಅತ್ಯಂತ ಸಂಕಷ್ಟದಲ್ಲಿ, ಸರಿದಾರಿಗೆ ತರೋದಕ್ಕೆ ಕಷ್ಟವಾಗುವ ಮಟ್ಟಿಗೆ ದಿವಾಳಿ ಎಬ್ಬಿಸಿಟ್ಟಿದ್ದಾರೆ ರಾಜ್ಯಗಳನ್ನ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಸರಿ, ಬಿಜೆಪಿ ಅವರು ಇದನ್ನ ಹೇಳ್ದೆ ಇನ್ನೇನು ಹೇಳೋಕ್ ಸಾಧ್ಯ? ಸಹಜವಾಗಿ ಇವ್ರು ಕೊಟ್ಟಿಲ್ಲ ಅನ್ನೋದು, ಅವ್ರು ನೀವೇನ್ ಮಾಡ್ಬಿಟ್ಟಿದ್ರಿ ಅಂತ ಹೇಳೋದು ಸರಿ ಅಲ್ವಾ? ಅದು ಇದ್ದಿದ್ದೆ ರಾಜಕಾರಣ. ಆದರೆ ಕಾಂಗ್ರೆಸ್ನ ಶಾಸಕರು, ಅದರಲ್ಲೂ Siddaramaiah ನವರ ಪರಮಾಪ್ತರು, ರಾಜೀನಾಮೆ ಕೊಟ್ಟ BR ಪಾಟೀಲ್ರು ಸೀಕ್ರೆಟ್ ತೆರೆದಿಟ್ಟಿದ್ದಾರೆ ನೋಡಿ. ಅಸಮಾಧಾನ ಸಿಕ್ಕಾಪಟ್ಟೆ ಇದೆ. ಸಿಎಂ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ಕೊಟ್ಟ ಮೇಲೆ ಏನೇನು ತೆಗೆದಿಟ್ಟಿದ್ದಾರೆ ಅಂದ್ರೆ, ಅವರು ಗ್ಯಾರಂಟಿ ಯೋಜನೆಗಳಿಂದ ನಂದೊಂದು ಅಂತಲ್ಲ, ಕ್ಷೇತ್ರಗಳಿಗೆ ಅನುದಾನನೇ ಸಿಗ್ತಿಲ್ಲ. ವಿವಿಧ ಎಲ್ಲ ಕ್ಷೇತ್ರಗಳ ಕತೆ ಇದೆ, ಅನುದಾನವೇ ಸಿಗದೆ ಶಾಸಕರ ಆಯ್ಕೆಯಾಗಿರೋ ನಾವು ಅಭಿವೃದ್ಧಿ ಅನ್ನೋದನ್ನ ಕೈ ಬಿಡಬೇಕಾಗಿದೆ. ಕನಸು ಕಾಣೋಕ್ಕಾಗ್ತಿಲ್ಲ, ಅಭಿವೃದ್ಧಿಗೆ ಕನಸು ಕಾಣೋಕ್ಕಾಗ್ತಿಲ್ಲ. ಈ ರೀತಿ ಪರಿಸ್ಥಿತಿಯಲ್ಲಿ ಇರೋದು ಕಷ್ಟ. ಹಾಗಾಗಿ ನಾನು ರಾಜೀನಾಮೆ ವಾಪಸ್ ತಗೊಳ್ಳೋ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ಅವ್ರು ರಾಜೀನಾಮೆಗೆ ಬೇರೆ ಬೇರೆ ರಾಜ್ಯಪಾಲರ ಆಕ್ಷನ್ ಅದು ಇದು ಕಾರಣನೂ ಇದೆ. ಬಟ್ ಹಿಂದೆನೂ ಅವರು ಗ್ಯಾರಂಟಿ ಬಗ್ಗೆ ಮಾತನಾಡಿದ್ರು. ಇವರು ಒಬ್ಬರೇ ಅಲ್ಲ, ರಾಜು ಕಾಗೆ ಅವರು, ಬೇರೆ ಬೇರೆ ಉತ್ತರ ಕರ್ನಾಟಕದ ಹಲವು ಶಾಸಕರು ನಾವು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ ಅನ್ನೋ ತನಕ ಮಾತಾಡಿದ್ದಿದೆ. ಗ್ಯಾರಂಟಿಗಳನ್ನ ನಿಲ್ಲಿಸಿ ಅಂತ ಮಾತನಾಡಿದ್ದಿದೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗದೆ ಇದ್ರೆ ಮುಂದಿನ ಸಲ ನಾವು ಎಲೆಕ್ಷನ್ ಹೆಂಗ್ ಹೋಗಬೇಕು ಜನರ ಮುಂದೆ? ಈ ರೀತಿ ಆಗ್ತಾ ಹೋದ್ರೆ ನಾವು ಜನಕ್ಕೆ ಮುಖನೂ ತೋರ್ಸಕ್ಕಾಗಲ್ಲ ಅಂತ ಹೇಳಿದ್ದಿದೆ. ಈಗ BR Patil ಅವರು ರಾಜೀನಾಮೆ ಕೊಟ್ಟು ಏನೂ ಸಿಗ್ತಿಲ್ಲ, ಇದೇ ಸತ್ಯ, ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಏನೂ ಸಿಗ್ತಿಲ್ಲ ಅಂತ ಈಗ ಸರ್ಕಾರಕ್ಕೆ, ತನ್ನದೇ ಸರ್ಕಾರಕ್ಕೆ ಕಾಂಗ್ರೆಸ್ ಶಾಸಕನೇ ಸೆಡ್ ಹೊಡೆದಿರೋದು. ಇದೇ ಹೊತ್ತಲ್ಲಿ Nirmala Sitharaman ಅವರು ಕರ್ನಾಟಕದ ಗ್ಯಾರಂಟಿ ಯಾವ ರೀತಿ ಫಜೀತಿ ತಂದಿಟ್ಟಿದೆ ಅಂತ ವಾಗ್ದಾಳಿ ನಡೆಸಿ ಏನೂ ಕೊಟ್ಟಿಲ್ಲ ಅಂದಂತಹ ಕಾಂಗ್ರೆಸ್ಗೆ ಸೆಡ್ಡು ಹೊಡೆದಿದ್ದಾರೆ. ಇದು ಗ್ಯಾರಂಟಿ ಅಸಲಿ ಸ್ಥಿತಿ ಕಾಂಗ್ರೆಸ್ನ ಶಾಸಕರು ಬಿಚ್ಚಿಟ್ಟಂತೆ ಮತ್ತು ಬಿಜೆಪಿಯ ಕೇಂದ್ರ ಮಂತ್ರಿಗಳು ಬಿಚ್ಚಿಟ್ಟಂತೆ. Nirmala Sitharaman ಅವರು ಹೇಳ್ತಿರೋದಲ್ಲ, Nirmala Sitharaman ಅವರು ಏನ್ ಹೇಳ್ತಿದ್ದಾರೋ ಅದನ್ನ ಇನ್ನೂ ಕಟುವಾಗಿ ಕಾಂಗ್ರೆಸ್ನ ಶಾಸಕರು ಹೇಳ್ತಿದ್ದಾರಲ್ಲ. ಕಾಂಗ್ರೆಸ್ನ ನಾಯಕರೇ ಸರ್ಕಾರದಲ್ಲಿ ಬಹಳ ದೊಡ್ಡ ಸಮಸ್ಯೆಗೆ ಕಾರಣ ಆಗಿದೆ, ಗ್ಯಾರಂಟಿ ಅಭಿವೃದ್ಧಿಯೇ ಆಗ್ತಿಲ್ಲ ಅಂತ ಮುದ್ರೆ ಒತ್ತುತ್ತಿದ್ದಾರಲ್ಲ, ಅದು ಅಸಲಿ ಆಘಾತ. ಈಗ ಹೇಳಂಗಿಲ್ಲ ಬಿಡಂಗಿಲ್ಲ, ಬಿಜೆಪಿ ಅವ್ರು ಹೇಳ್ತಾರೆ ಅಥವಾ ಕೇಂದ್ರ ಸಚಿವೆ ಹೇಳ್ತಾರೆ ಅಲ್ಲ, ಕಾಂಗ್ರೆಸ್ ಅವರೇ ಹೇಳ್ತಿದ್ದಾರಲ್ಲ, ಅದು ಅಸಲಿ ಆಘಾತ. ಇದು ಒಂದು ಕಡೆ ಆದ್ರೆ Modi ಇಟ್ಟಂತಹ ಲೆಕ್ಕ ಕೈಗೆ ನುಂಗಲಾರ್ದ ತುತ್ತಾಗಿದೆ. ನೋಡಿ, ಇವರು ಬಜೆಟ್ ಹಂಗಿಲ್ಲ ಹಿಂಗಿಲ್ಲ ಏನೂ ಇಲ್ಲ, ಬೋರಿಂಗು ಡ್ರೈ ಅಂತಿದ್ದಾರಲ್ಲ, ಸರಿ, ನಾವು ಏನು ಕೊಟ್ಟಿದ್ದೀವಿ, ನಾವು ಕೊಟ್ಟಿರೋದ್ರ ಮಹತ್ವ ಏನು ಅನ್ನೋದಕ್ಕೆ ಇದೊಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂತ Delhi election ಭಾಷಣದ ಸಂದರ್ಭದಲ್ಲಿ Modi ಇಟ್ಟಂಥ ಲೆಕ್ಕ ಕೈಯನ್ನ ಕಂಗಾಲು ಮಾಡಿದೆ. ನೀವು ಅಕಸ್ಮಾತ್ ನೆಹರು ಅವಧಿಯಲ್ಲಿ ಇದ್ದೀರಾ ಅನ್ಕೊಳ್ಳಿ, ಆಗ ಎಷ್ಟು tax ಇರ್ತಿತ್ತು 12 ಲಕ್ಷಕ್ಕೆ? ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ಇದ್ದಿದ್ರೆ ಎಷ್ಟು tax ಇರ್ತಿತ್ತು? ಹಿಂದೆ 10-12 ವರ್ಷಗಳ ಹಿಂದೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಿದ್ರೆ ಎಷ್ಟು tax ಅನ್ನು ಕಟ್ತಿದ್ರೆ? ಇಷ್ಟೇ ಹಣಕ್ಕೆ ನೀವು ಆ ಅವಧಿಯಲ್ಲಿ ಅನ್ನೋ ಲೆಕ್ಕವನ್ನ ಇಟ್ಟಿದ್ದಾರೆ. ನೆಹರು ಅವಧಿಯಲ್ಲಿ 12 ಲಕ್ಷ ಆದಾಯಕ್ಕೆ 25% ತೆರಿಗೆಯನ್ನ ಕಟ್ಟಬೇಕಾಗಿತ್ತು. 10-12 ವರ್ಷಗಳ ಹಿಂದಿನ ಕಾಂಗ್ರೆಸ್ ಅವಧಿಯಲ್ಲಿ 12 ಲಕ್ಷದವರೆಗಿನ ಆದಾಯಕ್ಕೆ 2.6 ಲಕ್ಷ ಅಂದ್ರೆ 2,60,000ದವರೆಗೆ ತೆರಿಗೆ ಕಟ್ಟಬೇಕಿತ್ತು. ಅಕಸ್ಮಾತ್ ನೀವು ಇಂದಿರಾ ಗಾಂಧಿಯವರ ಅಧಿಕಾರದ ಅವಧಿಯಲ್ಲಿದ್ರೆ 12 ಲಕ್ಷದಲ್ಲಿ 10 ಲಕ್ಷವನ್ನ ತೆರಿಗೆಗೆ ಕಟ್ಟಬೇಕಿತ್ತು. 12 ಲಕ್ಷದಲ್ಲಿ 10 ಲಕ್ಷವನ್ನ ತೆರಿಗೆಗೆ ಕಟ್ಟಬೇಕಿತ್ತು ಅಂತ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾಗಿ ಮಧ್ಯಮ ವರ್ಗದ ಬಗ್ಗೆ ಯಾರು ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಬಾಯ್ಬಿಟ್ಟು ಹೇಳಲೇಬೇಕಾಗಿಲ್ಲ. ಅತಿ ದೊಡ್ಡ ಕೊಡುಗೆಯನ್ನ Modi ಸರ್ಕಾರ ಮಧ್ಯಮ ವರ್ಗದ ಹಿತಕ್ಕಾಗಿ ತಗೊಂಡಿದೆ, ಅಂಥದ್ದೊಂದು ನಿರ್ಧಾರವನ್ನು ತಗೊಂಡಿದೆ. ಬಜೆಟ್ನಲ್ಲಿ ಆದಾಯ ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಿಸಿದ ಕ್ರಮವನ್ನ ಬಹಳ ಮೆಚ್ಚಿಕೊಳ್ಳೇಬೇಕಾದ ಅನಿವಾರ್ಯತೆ ಇದೆ. ಯಾಕಂದ್ರೆ ಇತಿಹಾಸ ನೋಡಿ, ಕಾಂಗ್ರೆಸ್ನ ಅವಧಿಯಲ್ಲಿ ಇಂದಿರಾ ನೆಹರು ಮತ್ತು ಇತ್ತೀಚಿನ UPA ಟೈಮಲ್ಲಿ ಏನಿತ್ತು ಅನ್ನೋದನ್ನ ನೋಡಿ ಅಂತ ವಾಗ್ದಾಳಿ ನಡೆಸಿ ಮಧ್ಯಮ ವರ್ಗದ ಬಗ್ಗೆ ವಿಕಸಿತ ಭಾರತಕ್ಕಾಗಿ ಕಂಡ ಕನಸನ್ನ ನನಸು ಮಾಡೋದಕ್ಕೆ ಬಿಜೆಪಿ ಸರ್ಕಾರ ಏನ್ ಸ್ಟೆಪ್ ತಗೊಂಡಿದೆ ನೋಡಿ. ರೈತರು, ಮಹಿಳೆಯರು, ಯುವಕರು ಮತ್ತು ಬಡವರನ್ನ ಬಲಿಷ್ಠಗೊಳಿಸೋದಕ್ಕೆ ಯಾವ ರೀತಿ ಅಸಲಿ ಗ್ಯಾರಂಟಿಯನ್ನ ನಾವು ಸಾಕಾರಗೊಳಿಸಿದ್ದೀವಿ ನೋಡಿ ಅಂತ ವಾಗ್ದಾಳಿ ನಡೆಸಿದ್ದಾರೆ ಅಂಕಿ ಅಂಶದ ಸಮೇತ.
इस बजट को आज देखें, अगर नेहरू जी के जमाने में आप 12 लाख रुपए कमाते होते तो 12 लाख रुपए की आय पर आपकी 1/4 सैलरी सरकार वापस ले लेती, tax में चली जाती। अगर आप आज इंदिरा जी का जमाना होता तो 12 लाख की कमाई पर आप करीब करीब सुनकर के चौंक जाएंगे, अगर आज इंदिरा जी की सरकार होती और 12 लाख पर आपके 10 लाख रुपया tax में चले जाते। उनके जमाने में ये था, इसलिए मैं समझा रहा हूं। 10-12 साल पहले तक कांग्रेस की सरकार में अगर आप 12 लाख कमाते तो आपको 2,60,000 रुपया tax में वापस देना पड़ता। अब भाजपा सरकार के कल के बजट के बाद साल में 12 लाख रुपया कमाने वाले को 1 रुपया भी tax का देना नहीं पड़ेगा।
ಬಿಜೆಪಿಯ ಈ ಬಜೆಟ್, ಕೇಂದ್ರದ ಬಜೆಟ್ ಬಹಳಷ್ಟು ರಾಜ್ಯಗಳಿಗೆ ಅನ್ಯಾಯ ಆಗಿದೆ, ಅದರಲ್ಲೂ ಕೈ ಆಡಳಿತ ನಡೆಸ್ತಿರುವಂತಹ ರಾಜ್ಯಗಳಿಗೆ ಅನ್ಯಾಯ ಆಗಿದೆ ಅಂತ ಉತ್ತರ ಕೊಟ್ಟಂತಹ, ರಿಯಾಕ್ಟ್ ಮಾಡಿದಂತಹ ಕೈ ಪಾಳ್ಯಕ್ಕೆ ನೀವು ಎಲ್ಲ ರಾಜ್ಯಕ್ಕೂ ಅನ್ಯಾಯ ಮಾಡಿದ್ರಿ, ಇಡೀ ದೇಶಕ್ಕೆ ಅನ್ಯಾಯ ಮಾಡಿದ್ರಿ. ನಾವು ತಗೊಂಡಿರೋ ನಿರ್ಧಾರ ಎಲ್ಲ ರಾಜ್ಯಕ್ಕೂ ಅನುಕೂಲ ಆಗುತ್ತೆ. ಕರ್ನಾಟಕ, ಹಿಮಾಚಲ್ ಪ್ರದೇಶ ಕಾಂಗ್ರೆಸ್ ಆಡಳಿತ ಇರುವಂಥ ರಾಜ್ಯಗಳು ಅಂತಲ್ಲ, ಎಲ್ಲ ರಾಜ್ಯಕ್ಕೂ ಇಡೀ ದೇಶಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ 12 ಲಕ್ಷ ಲಿಮಿಟ್ ಅಲ್ಲಿ ಆದಾಯ ಪಡೆಯೋರು ದೇಶದಲ್ಲಿ ಬಹುಪಾಲು ಜನ ಅವರೇ ಇದ್ದಾರೆ. ಸೊ ಎಲ್ರಿಗೂ ಅನುಕೂಲ ಆಗುತ್ತೆ, ದೇಶವ್ಯಾಪಿ ದೊಡ್ಡ ಸಂಖ್ಯೆಯಲ್ಲಿರೋ ಎಲ್ಲರಿಗೂ ಅನುಕೂಲ ಆಗತ್ತೆ. ಇದರರ್ಥ ಏನು? ಕಾಂಗ್ರೆಸ್ ಇಷ್ಟು ಸುದೀರ್ಘ ಅವಧಿಗೆ ಆಡಳಿತ ಮಾಡಿದ್ರೂ ಕೂಡ ಮಾಡಲಾಗದ್ದನ್ನ ನಾವು ಮಾಡಿ ತೋರಿಸಿದ್ದೀವಿ ಅಂತ Modi ಕೌಂಟರ್ ಕೊಡ್ತಿದ್ದಾರೆ. ಇದು ದೇಶದ ಪ್ರಗತಿ Modi ಸರ್ಕಾರದ ಅವಧಿಯಲ್ಲಿ ಆಗಿರೋದು ಅನ್ನೋದನ್ನ ಅಂಕಿಅಂಶ ಇಟ್ಟು ಕೈ ಎತ್ತ ಬಾಣ ಬಿಟ್ಟಿರೋದು, ಕೈ ಅವಧಿಯ ತೆರಿಗೆ ಲೆಕ್ಕ ಇಟ್ಟು ಕೌಂಟರ್ ಕೊಡ್ತಾ ಇರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.